ನನ್ ಗಂಡಂಗೆ ಇನ್ನೊಂದು ಲಗ್ನ ಆಗೋ ಆಸೆ. ಹೋಗ್ಲಿ ಬಿಡಿ, ಕಷ್ಟ ಪಡ್ತೀವಿ ಅನ್ನೋರು ನಾವೇನ್ ಮಾಡಕ್ಕಾಗುತ್ತೆ? ಒಳ್ಳೆ ಹುಡುಗಿ ಒಳ್ಳೆ ವರದಕ್ಷಿಣೆ ಕೊಟ್ರೆ ಮಾಡ್ಬಿಡೋಣ. ನನ್ ಮಗಂಗ್ ಒಳ್ಳೆ ಎಜುಕೇಶನು, ನನ್ಗೊಂದ್ ಸ್ವಂತ ಮನೆ, ಒಡವೆ, ನನ್ ಗಂಡನ್ ಕಾರು, ಇದೆಲ್ಲ ಕೊಡ್ತಾರೆ ಅಂದ್ರೆ ನಾನ್ ಯಾಕೆ ಮಾಡೋದಿಲ್ಲ? ಖಂಡಿತ ಮಾಡ್ತೀನಿ. ಈ ಹಾಳ್ ಬಡತನದಿಂದ ನಂಗೂ ಸಾಕಾಗ್ ಹೋಗೈತೆ. ಮೊದ್ಲು ಬ್ರೋಕರಿಗೆ ಒಂದು ಫೋನ್ ಮಾಡ್ತೀನಿ.
ಹೆಣ್ಣು ಮುನಿದರೆ ಮಾರಿ ಅಂತ ಒಂದು ಹಳೇ ಗಾದೆ ಇತ್ತು. ಸ್ವಲ್ಪ ದಿನ ಆದಮೇಲೆ ಹೆಣ್ಣು ಮುನಿದರೆ OLX ನಲ್ಲಿ ಮಾರಿಬಿಡಿ ಅಂತ ಗಂಡಸರೆಲ್ಲ ಸುಮ್ಮನೆ ತಮಾಷೆಗೆ ಮಾಡಿಕೊಂಡ್ರು. ಆದರೆ ಈಗ ಎಲ್ಲ ಬದಲಾಗ್ತಿದೆ. ಎಲ್ಲ ಗಂಡಸರು OLX ನಲ್ಲಿ ಹೆಂಡ್ತಿನ ಮಾರೋಕೆ ಮುಂಚೆನೇ ಲೇಡೀಸ್ ಫಸ್ಟ್ ಅಂತ ಇದೊಂದು ರೀತಿಯ ಟ್ರೆಂಡ್ ಶುರುವಾದರೂ ಆಗ್ಬೋದು. ಈ ವಿಡಿಯೋ ಕಾಮಿಡಿ ಆದ್ರೂ ಮುಂದೊಂದು ದಿನ ಈ ಪರಿಸ್ಥಿತಿ ನಿಜವಾದರೂ ಆಗ್ಬೋದು. ಯಾವುದಕ್ಕೂ ಎಲ್ಲ ಗಂಡಸರು ರೆಡಿ ಆಗಿರಿ. ಜೈ ಮಾಕಳಮ್ಮ ಅಂತ ಒಂದು ನಾಲ್ಕು ಕಾಸು ಮಾಡ್ಕೊಳ್ರಿ, ಏನಂತೀರಾ?